ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಶಶಿಕುಮಾರ್ ಹುಟ್ಟುಹಬ್ಬ, ಬಿಜೆಪಿ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ. ಜನಮನ ಸೋರೆಗೊಂಡ ಸಂಧ್ಯಾ ಶ್ರೀನಾಥ್ ಸಂಗೀತ ಸೇವೆ. ಭಾರತೀಯ ಜನತಾ ಪಕ್ಷದ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಉಲ್ಲಾಳ್ ವಾರ್ಡಿನ ನಿಕಟಪೂರ್ವ ಅಧ್ಯಕ್ಷ ಶಶಿಕುಮಾರ್ ಅವರ ಹುಟ್ಟುಹಬ್ಬವನ್ನು ಸ್ವಗೃಹದಲ್ಲಿ ಸರಳವಾಗಿ ಆಚರಿಸಿಕೊಂಡರು. ಹುಟ್ಟುಹಬ್ಬದ ಅಂಗವಾಗಿ ಬಿಜೆಪಿಯ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡುವ ವಿಶೇಷ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಪ್ರತಿನಿತ್ಯ ಸಾಮಾಜಿಕ ಕಾರ್ಯಗಳಲ್ಲಿ ತೊಡಗಿರುವ ನಮಗೆ ವಿಶೇಷ ಆಚರಣೆಗಳೇನೂ ಇಲ್ಲ. ಯುವಕರಿಂದ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಿದ್ದೇನೆ. ಒಬ್ಬರು ಕನಿಷ್ಠ 1000 ಸದಸ್ಯರನ್ನು ನೋಂದಾಯಿಸುವಂತೆ ಸೂಚಿಸಿದ್ದೇನೆ ಎಂದು ಶಶಿಕುಮಾರ್ ಸುದ್ದಿ ಮೃದಂಗಕ್ಕೆ ತಿಳಿಸಿದರು.
ಹುಟ್ಟುಹಬ್ಬ ಆಚರಣೆ ಏನು ವಿಶೇಷಗಳು ನಡೀತಾ ಇದೆ?
ಸರ್, ವಿಶೇಷತೆ ಏನಿಲ್ಲ, ಎಲ್ಲ ನಮ್ಮ ಸ್ನೇಹಿತರುಗಳು ಸೇರಿಕೊಂಡು ಪ್ರತಿ ವರ್ಷದಂತೆ ಈ ವರ್ಷವೂ ಮನೆ ಹತ್ರನೇ ಸರಳವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊತಾ ಇದ್ದೀವಿ. ದಿನನಿತ್ಯ ಸಾಮಾಜಿಕ ಚಟುವಟಿಕೆಗಳಲ್ಲಿ ಇರೋದ್ರಿಂದ ಹುಟ್ಟುಹಬ್ಬದಂದು ವಿಶೇಷವಾಗಿ ಏನು ಮಾಡೋವಂಥ ವ್ಯವಸ್ಥೆಯನ್ನು ನಾವೇನು ಕಲ್ಪಿಸ್ಕೊಂಡಿಲ್ಲ. ವಿಶೇಷತೆ ಏನಂದರೆ, ಇವಾಗ ನಮ್ಮ ಪಾರ್ಟಿಯಿಂದ ಸದಸ್ಯತೆ ಅಭಿಯಾನನ ಹಮ್ಮಿಕೊಳ್ಳಲಾಗಿದೆ. ಇವತ್ತು ನಾವು ನಮ್ಮ ಯುವಕರನ್ನ ಚಾಲನೆ ಕೊಡುವಂಥ ಕೆಲಸವನ್ನು ಇಲ್ಲಿ ಮಾಡಿಕೊಂಡು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಎಷ್ಟು ಗುರಿ ಇಟ್ಕೊಂಡಿದೆ ಸದಸ್ಯತ್ವಕ್ಕೆ ಒಟ್ಟಾರೆಯಾಗಿ?
ಒಬ್ಬರಿಗೆ 1,000ದಂತೆ ನಾವು ಒಬ್ಬ ಲೀಡ್ರಿಗೆ ಮಾಡಬೇಕು ಅಂದ್ಕೊಂಡು ತೀರ್ಮಾನ ಮಾಡ್ಕೊಂಡಿದ್ವಿ. ಈ ವಾರದಲ್ಲಿ ಒಂದೊಂದು ವಾರ್ಡ್ ಮಟ್ಟದಲ್ಲೂ ಒಂದೊಂದು ದಿವಸ ಚಾಲನೆ ಕೊಟ್ಕೊಂಡು ಇಡೀ ಕ್ಷೇತ್ರ ವ್ಯಾಪ್ತಿ ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಈ ಸಲ ಹುಟ್ಟುಹಬ್ಬದ ವಿಶೇಷ ಅದನ್ನೇನು ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ.
ಹೌದು, ಪ್ರಮುಖ ಗುರಿ ಅದೇ ಈ ಸಲ ನಮ್ಮದು.
ಯಶವಂತಪುರ ವಿಧಾನಸಭಾ ಕ್ಷೇತ್ರ ಬಿಜೆಪಿ ನಿಕಟಪೂರ್ವ ಅಧ್ಯಕ್ಷ ಸಿಎಂ ಮಾರೇಗೌಡ, ಬಿಬಿಎಂಪಿ ಮಾಜಿ ಸದಸ್ಯ ರಾ ಆಂಜನಪ್ಪ ಶುಭ ಕೋರಿದರು.
ಆತ್ಮೀಯ ಸ್ನೇಹಿತರಾದ ಶಶಿಕುಮಾರ್ ಅವರು ಇವತ್ತು ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಮುಂದಿನ ಜೀವನ ದೇವರು ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಅಧಿಕಾರ ಎಲ್ಲ ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ಮೆಲ್ಲ ಸ್ನೇಹಿತರ ಒಂದು ಸಮ್ಮುಖದಲ್ಲಿ ಅವರಿಗೆ ಶುಭಾಶಯವನ್ನು ಅರ್ಪಿಸ್ತಾ ಇದ್ದೀವಿ ಸರ್.
ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಪಕ್ಷದ ಮುಖಂಡರು ಶಶಿಕುಮಾರ್ ಅವರ ಹುಟ್ಟುಹಬ್ಬದ ದಿವಸ. ಈ ಸಂದರ್ಭದಲ್ಲಿ ನಾವು ಅವರಿಗೆ ಮಂಜುನಾಥ ಸ್ವಾಮಿ ಆಯುಸ್ಸು, ಆರೋಗ್ಯ, ಸೌಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀವಿ. ಆಗಾಗ ಇಂಥ ಕಾರ್ಯಕ್ರಮಗಳು ಆಗ್ತಾ ಇರ್ತವೆ. ಈ ನಡುವೆ ಅಂತೂ ನಾವು ಎಲ್ಲ ಪಕ್ಷದ ಕಾರ್ಯಕರ್ತರು ಒಂದೆಡೆ ಸೇರೋದು ಅಪರೂಪ ಆಗ್ತಾ ಇದೆ. ಅದಕ್ಕೆ ಪ್ರಸಕ್ತ ವಿದ್ಯಮಾನಗಳೇ ಕಾರಣ. ಇಂಥ ವಿಶೇಷ ಸಂದರ್ಭಗಳೆಲ್ಲ ಒಟ್ಟಾಗಿ ಕಾರ್ಯಕರ್ತರೆಲ್ಲ ಒಟ್ಟಾಗಿ ಸೇರಿ ಖುಷಿ ಆಚರಿಸ್ಕೊಳೋದ್ ಮುಖಾಂತರ ಮತ್ತೆ ಎಲ್ಲ ಒಂದು ರೀತಿ ಸಂಘಟನೆಗೆ ಒತ್ತು ಕೊಡುವಂಥ ಸಂದರ್ಭ ಸಿಗ್ತಾ ಇದೆ. ಅದಕ್ಕಾಗಿ ಶಶಿಕುಮಾರ್ ಅವರಿಗೆ ಹುಟ್ಟುಹಬ್ಬವನ್ನು ಕೋರಿ ಅವರಿಗೆ ರಾಜಕೀಯವಾಗಿ ಇನ್ನೂ ಹೆಚ್ಚಿನ ಎತ್ತರಕ್ಕೆ ಬೆಳೆಯುವಂಥ ಅವಕಾಶ ದೇವರು ಮಾಡಿಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಆಯ್ತು.
ಕೈ ಹಿಡ್ಕೊಳ್ಳಿ ವಿನೋದ್.
ಹಾ, ಕೆರೆ ಕೆರೆ ಐತಲ್ಲ.
ಸರ್, ಹಿಂದೆ ಬನ್ನಿ, ವೈಡಲ್ಲಿ ತಗೊಳ್ಳಿ.
ಸ್ವಲ್ಪ ಮುಂದೆ ಬನ್ನಿ ಸರ್.
ಶಶಿಕುಮಾರ್ ಅವರು ಅಬ್ಬೋ ಬಂದೇ
Thank you. ನೀವು ಒಂದು ವರ್ಷ ಗಣೇಶ ಕುಣಿಸ್ಬಿಟ್ಬಿಟ್ಟು ನೀವು
ಮುದಪ್ಪ
ಯಾವ ವರ್ಷ?
ನೆಕ್ಸ್ಟ್
ಗ್ಯಾಪ್ ಗ್ಯಾಪ್ ಕೊಡಬಾರ್ದು.
ಅಣ್ಣ, ಅದು ಏನಾಗ್ತೈತೆ?
ನಾನು ಬಿಡು.
ಅವ್ರಿಗೆ ಇಲ್ಲಿ ಮುದಪ್ಪ ತಿನ್ಸಂದ್ಮೇಲೆ.
ಈ ಕಡೆ. ಅಯ್ಯೋ, ನಾನು ನಿಮ್ಗಳಿಗೆ ತಿನ್ನೋ ಅವಕಾಶ ನಮ್ಮವೆಲ್ಲ ಕಳ್ಕೊಂಡಿದ್ದೀವಿ. ಇಲ್ಲ.
ನಾವು ಲೈನ್ ಬರ್ತೀವಿ ಇಲ್ಲ ಅಂತಲ್ಲ.
ನಾನು ನೀನ್ ಇಲ್ಲಾರು ಸಿಹಿಯಾಗಿರಪ್ಪ, ಸ್ವೀಟ್ ತಿನ್ಕೊಂಡು ಮನೇಲಾದ್ರೂ ಬೇಜಾರೇ
ಅಣ್ಣ ನಿಂತ್ಕೊಳ್ರಣ ಹಂಗೆ.
ನೀವು ತಿನ್ನೋಣ.
ಇರ್ತೀನಿ ನಾನು.
ನಾನು ತಿಂತೀವಲ್ಲ.
ಮಂಜಣ್ಣ, ಸುರೇಶಣ್ಣ.
ನಿಂತ್ಕೊಳ್ಳ, ಅಲ್ಲೇ ನಿಂತ್ಕೊಳ್ಳ, ಅಲ್ಲೇ ನಿಂತ್ಕೊಳ್ಳ.
ಬಾ ಚಂದ್ರಣ್ಣ, ನೀವು ಬಾರಣ್ಣ.
ನೀನ್ ಬೇಡ ಬಾಣ ಇದನ್ನ.
ಏನ್ ಸರ್ ಸಮಾಚಾರ?
ಅದೊಂದು ಸ್ವಲ್ಪ ಮೇಲೆ. ಹಾ.
ಸರಿ ಅಕ್ಕ, ಹೇಳಿ. ಇಲ್ಲೇ ಮನೆ, ಅಣ್ಣನ ಮನೆ. ಬಾ ಬಾ ಬಾ. ಹಾ, ಬಾ ಬಾ ಬಾ.
ಸರಿಗೆ ಯಾರ ಸರಿ ಮಾಡಿ, ಯಾರಿಗೆ ಸರಿ ಮಾಡಿ, ಹಿಂದೆ ಮುಂದೆ.
ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಆಗಮಿಸಿ ಹುಟ್ಟುಹಬ್ಬದ ಶುಭ ಕೋರಲಾಯಿತು. ಶಶಿಕುಮಾರ್ ಸ್ನೇಹಿತರಾದ KR Sudhir, Mohan Kumar, Mukund, satellite ಕ್ಲಬ್ಬಿನ ಅಧ್ಯಕ್ಷ ಬಸವರಾಜ್, ಕಾರ್ಯದರ್ಶಿ ಪುಟ್ಟಸ್ವಾಮಿಗೌಡ, ರಾಮಹಳ್ಳಿ ಚೇತನ್ ಗೌಡ, ಜೆಡಿಎಸ್ ಮುಖಂಡರಾದ ದೇವರಾಜ್, ಚೇತನ್ ಗೌಡ, ಉತ್ತರ ಕರ್ನಾಟಕ ಗೆಳೆಯರ ಬಳಗದ ಸದಸ್ಯರು, ಬಿಜೆಪಿಯ ಹಲವು ಮುಖಂಡರು, ಸಾಮಾಜಿಕ ಸೇವಾಕರ್ತರು MP Shivaswamy, J Ramesh ಸೇರಿದಂತೆ ಹಲವರು ಶುಭ ಕೋರಿದರು. ಶ್ರೀ ಜಗನ್ನಾಥದಾಸರ ಆರಾಧನೆಯ ಅಂಗವಾಗಿ ಕೆಂಗೇರಿ ಉಪನಗರದ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ಸಂಗೀತ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ವಿದೂಷಿ ಸಂಧ್ಯಾ ಶ್ರೀನಾಥ್ ಅವರ ದಾಸವಾಣಿ ಜನಮನ ಸೋರೆಗೊಂಡಿತು. ಸಂಧ್ಯಾ ಶ್ರೀನಾಥ್ ಅವರಿಗೆ ತಬಲವಾದ್ಯದಲ್ಲಿ ಶ್ರೀನಿವಾಸ್ ಕಾಕಂಡಕಿ, ಕೀಬೋರ್ಡ್ನಲ್ಲಿ BR Prakash ಸಾಥ್ ನೀಡಿದರು. ಸಂಧ್ಯಾ ಶ್ರೀನಾಥ್ ಅವರ ದಾಸವಾಣಿ ನೆರೆದಿದ್ದ ಪ್ರೇಕ್ಷಕರ ಗಮನ ಸೆಳೆಯಿತು.
ಎಲ್ಲರೂ ಪೇಳುವುದು ಸುಳ್ಳೆಂದು ನಾ ತಿಳಿದೆ ರಂಗಯ್ಯ ಕೃಷ್ಣಯ್ಯ. ಎಲ್ಲರೂ ಪೇಳುವುದು ಸುಳ್ಳೆಂದು ನಾ ತಿಳಿದೆ ರಂಗಯ್ಯ ಕೃಷ್ಣಯ್ಯ. ಎಲ್ಲಾನು ನಿಜವೆಂಬೋದಿಲ್ಲ, ಎಲ್ಲಾನು ನಿಜವೆಂಬೋದಿಲ್ಲ. ತಿಳಿಯಿತು ರಂಗಯ್ಯ, ತಿಳಿಯಿತು ಕೃಷ್ಣಯ್ಯ, ತಿಳಿಯಿತು ರಂಗಯ್ಯ, ತಿಳಿಯಿತು ಕೃಷ್ಣಯ್ಯ.
ದಡಾನೆ ಆಹ ದಡಾನೆ ಆಹ ದಡಾನೆ ನೀನಿಳಿಯಿಲಿ, ದಡನೆ ಮಣಿ ನಡಿ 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 ನಡಿ, ದಡನೆ ಮಣಿ ನಡಿ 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 ನಡಿ. ದುಷ್ಟತನವು ಎಲ್ಲ ಎಷ್ಟೆಂದು ಪೇಳಿದೆ ರಂಗಯ್ಯ ಕೃಷ್ಣಯ್ಯ, ದುಷ್ಟತನವು ಎಲ್ಲ ಎಷ್ಟೆಂದು ಪೇಳಲಿ ರಂಗಯ್ಯ ಕೃಷ್ಣಯ್ಯ. ದಿಟ್ಟ ಗುರು ಜಗನ್ನಾಥ ವಿಠಲನ, ದಿಟ್ಟ ಗುರು ಜಗನ್ನಾಥ ವಿಠಲ, ದಿಟ್ಟ ಗುರು ಜಗನ್ನಾಥ ವಿಠಲ. ಇದು ಸರಿಯಲ್ಲ ರಂಗಯ್ಯ ಕೃಷ್ಣಯ್ಯ, ಇದು ಸರಿಯಲ್ಲ ರಂಗಯ್ಯ ಕೃಷ್ಣಯ್ಯ. ದಿಟ್ಟ ಗುರು ಜಗನ್ನಾಥ ವಿಠಲ, ಇದು ಸರಿಯಲ್ಲ ರಂಗಯ್ಯ ಕೃಷ್ಣಯ್ಯ. ದಡಾನೆ ಆಹ ದಡಾನೆ ಆಹ ದಡಾನೆ ಓಹೋ ದಡಾನೆ ದಡಾನೆ ನೀನಿಳಿಯಿಲಿ, ದಡನೆ ಮನಿ ನಡಿ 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 ನಡಿ, ದಡನೆ ಮನಿ ನಡಿ ನಡಿ. ತಡವಾದರೆ ಚಡಿವೆ ನಿನ್ನನು ಬಿಡಯವಿಲ್ಲದೆ ಹೊಡೆದು ಬಿಡುವೆನು. ದಡಾನೆ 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 ಆಹ ದಡಾನೆ ದಡಾನೆ ನೀ ನಡಿಯಲ್ಲಿ, ದಡನೆ ಮನಿ ನಡಿ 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 ನಡಿ, ದಡನೆ ಮನಿ ನಡಿ ನಡಿ, ದಡನೆ ಮನಿ ನಡಿ ನಡಿ ಕೃಷ್ಣ ಕೃಷ್ಣ ಕೃಷ್ಣ, ದಡನೆ ಮನಿ ನಡಿ ನಡಿ ರಂಗ ರಂಗ ರಂಗ, ದಡನೆ ಮನಿ ನಡಿ ನಡಿ, ದಡಾನೆ ಮನಿ ನಡಿ ನಡಿ ರಂಗಯ್ಯ, ದಡಾನೆ ಮನಿ ನಡಿ ನಡಿ ರಂಗಯ್ಯ, ದಡಾನೆ ಮನಿ ನಡಿ ನಡಿ ಕೃಷ್ಣಯ್ಯ. ಕಥೆ ನೀ ಕೇಳಿದ್ಯಾ ಅಂಗನಾಮಣಿ, ರಂಗಾವಲಿತ ಭಾಗವತರ ಮಹಿಮೆಗಳ ಕಥೆ ನೀ ಕೇಳಿದ್ಯಾ ಅಂಗನಾಮಣಿ, ತಂಗಿ ನೀ ಕೇಳಿದ್ಯಾ ಅಂಗನಾಮಣಿ.
ಶ್ರೀ ರಾಘವೇಂದ್ರ ಸ್ವಾಮಿ ಸೇವಾ ಸಮಿತಿ ಟ್ರಸ್ಟಿನ ಅಧ್ಯಕ್ಷ ಎಚ್.ಎಸ್. sudhindra kumar, ಕಾರ್ಯದರ್ಶಿ ಸುಧೀಂದ್ರ ಭಾರದ್ವಾಜ್, ಜಂಟಿ ಕಾರ್ಯದರ್ಶಿ ಜಯಸಿಂಹ, ಟ್ರಸ್ಟಿಗಳಾದ ವಿಜೇಂದ್ರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.